Friends, welcome to my YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಡಿಕೆ ಪೌಡ್ರ್ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ರುಚಿ ರುಚಿಯಾದ ಅಡಿಕೆ ಪೌಡ್ರ್.
ಅಡಿಕೆ ಪೌಡ್ರ್ ಮಾಡೋಕ್ಕೆ ನಮಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲಷ್ಟು ಅಡಿಕೆ ನುಚ್ಚು, ನೀವು ಹೊರಗಡೆ ಅಂಗಡಿಯಲ್ಲಿ ಕೇಳಿದ್ರೂ ಕೊಡ್ತಾರೆ ಅಡಿಕೆ ನುಚ್ಚು ಒಂದು ಬೌಲಷ್ಟು, ಒಂದೆರಡು ಸ್ಪೂನಷ್ಟಾಗುವಷ್ಟು ತುಪ್ಪ, ಒಂದು ಬೌಲಲ್ಲಿ ಸಕ್ಕರೆ ಮತ್ತು ಉಪ್ಪು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು, ಒಂದು ಕಾಲು ಬಟ್ಲಷ್ಟು ತುರಿದಿಟ್ಕೊಂಡಿರೋಂಥ ಒಣ ಕೊಬ್ಬರಿ, ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರು, ಇದು ಲವಂಗದ ಪೌಡ್ರು, ಅದು ಕುಟ್ಟಿಟ್ಕೊಂಡಿರೋದು, ಇದು ಮಸಾಲ, ಅಡಿಕೆ ಮಸಾಲ ಅಂದರೆ ಹೊರಗಡೆನೂ ಸಿಗುತ್ತೆ, ಇದು ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ. ಒಂದು ಕಾಲು ಬಟ್ಲಷ್ಟು ಗಸಗಸೆ, ನಾವು ಅದನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ. ನೀವು ಫ್ರೈ ಮಾಡಿಲ್ಲ ಅಂದರೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡ್ಬಿಡಿ ಹಂಚಲ್ಲಿ. ನಾವು ಒಂದು ತವಾ ತಗೊಂಡಿದ್ದೀವಿ, ಗ್ಯಾಸ್ ಆನ್ ಮಾಡಿ ಒಂದು ತವಾ ಇಟ್ಟು ಅದ್ರ ಮೇಲೆ ಒಂದು ಬೌಲಷ್ಟು ಅಡಿಕೆ ನುಚ್ಚು ಹಾಕಿ ತುಪ್ಪನ ಹಾಕಿ ಫ್ರೈ ಮಾಡ್ತಿದ್ವಿ ನೋಡಿರಿ. ತುಪ್ಪ ಹಾಕೋದ್ರಿಂದ ಕಲರು ಚೇಂಜ್ ಆಗುತ್ತೆ ಅಡಿಕೆದು, ಬಾಯಲ್ಲಿ ಕ್ರಿಸ್ಪಿನೆಸ್ಸು ಸಿಗುತ್ತೆ ನಮಗೆ. ನೋಡ್ತಿರ್ಬೋದು ನೀವು ಕಲರ್ ಯಾವ ರೀತಿ ಚೇಂಜ್ ಆಗುತ್ತೆ ಅಡಿಕೆದು ಅಂತ. ನೀವು ಇದನ್ನ ಹೊರಗಡೆ ಅಂಗಡಿಯಲ್ಲಿ ಕೇಳಿದ್ರೂ ಅಡಿಕೆ ನುಚ್ಚು ಸಿಗುತ್ತೆ. ನೋಡ್ತಿರ್ಬೋದು, ಲೋ ಫ್ಲೇಮಲ್ಲಿಟ್ಟು ನಾವು ಅಡಿಕೆ ನುಚ್ಚನ್ನ ಈ ಥರ ಫ್ರೈ ಮಾಡ್ಕೋಬೇಕು. ಇದು ಬಾಯಲ್ಲಿ ಸಿಕ್ಕರೆ ಕ್ರಿಸ್ಪಿನೆಸ್ಸು ಸಿಗುತ್ತೆ, ಆವಾಗ ನೀವು ಅದು ಆಗಿದೆ ಅಂತ ಗೊತ್ತಾಗ್ತೈತಿ. ಒಂದು 10 ನಿಮಿಷ ಫ್ರೈ ಮಾಡಿದರೆ ಸಾಕು. ನಾವೀಗ ಒಂದು ಬಟ್ಲಲ್ಲಿ ಸಕ್ಕರೆ ಉಪ್ಪು ಇಟ್ಕೊಂಡಿರ್ತೈತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹುರಿದಿರೋಂಥ ಅಡಿಕೆ ನುಚ್ಚಿಗೆ ಮೇಲ್ಗಡೆ ಹಾಕಿ ಮತ್ತು ಸ್ವಲ್ಪ ಫ್ರೈ ಮಾಡಬೇಕು. ಅದು ಎಲ್ಲ ಅಡಿಕೆಗೂ ಹೊಂದ್ಕೋಬೇಕದು, ಸಕ್ಕರೆ ಮತ್ತು ಉಪ್ಪು ರಸ. ಅದು ಬಾಯಲ್ಲಿ ಸಿಕ್ಕರೆ ಉಪ್ಪು ಮತ್ತು ಸಕ್ಕರೆ ಅಡಿಕೆ ನುಚ್ಚಿಗೆ ಅದು ಅಂಟ್ಕೊಂಡಿರುತ್ತಲ್ಲ, ಅದು ಬಾಯಲ್ಲಿ ಸಿಕ್ಕರೆ ಒಂಥರ ಟೇಸ್ಟ್ ಅನಿಸುತ್ತೆ ಅಡಿಕೆ ನುಚ್ಚು. ಹಂಗಾಗಿ ಅಡಿಕೆ ಪೌಡ್ರು ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನೇ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ ಈ ಥರ ಹುರಿದು. ನೋಡ್ರಿ ಎಷ್ಟು ತುಂಬ ಕಲರ್ ಶೈನಾಗಿ ಕಾಣುತ್ತೆ ಅಡಿಕೆ. ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಕಲರ್ ಬರುತ್ತೆ. ಮತ್ತು ಸಕ್ಕರೆ ಮತ್ತು ಉಪ್ಪು ನೀರು ಮಿಕ್ಸ್ ಮಾಡಿ ಹಾಕೋದ್ರಿಂದನೂ ಚೆನ್ನಾಗಿ ಬರುತ್ತೆ. ಅದೇ ಗ್ಯಾಸ್ನ ಆಫ್ ಮಾಡಿ ಅದೇ ತವಾದ ಮೇಲೆ ತುರಿದಿಟ್ಕೊಂಡಿರೋಂಥ ಒಣ ಕೊಬ್ಬರಿ ಹಾಗೆ ಹಾಕಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕೋದ್ರಿಂದ ಅಡಿಕೆ ಪುಡಿ ಚೆನ್ನಾಗಿರುತ್ತೆ, ಸ್ಮೆಲ್ ಆಗಲ್ಲ. ಗಸಗಸೆ ಮೇಲ್ಗಡೆ ಗಸಗಸೆನ ಹಾಕೋಣ. ರುಚಿಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನಾವು ಏಲಕ್ಕಿ ಪೌಡ್ರು ಮತ್ತು ಕುಟ್ಟಿಟ್ಕೊಂಡಿರೋ ಅಂಥ ಲವಂಗ ಅದನ್ನು ಹಾಕೋಣ. ಇದು ಮಸಾಲ, ಅಡಿಕೆ ಪೌಡ್ರು ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರೆಡಿ ಆಯ್ತು ನೋಡ್ರಿ. ಮನೆಯಲ್ಲೇ ದಿಢೀರಾಗಿ ನಾವು ಮಾಡ್ಕೋಬೋದು, ಫಂಕ್ಷನ್ನಲ್ಲಿ ಮಾಡ್ಕೋಬೋದು ಅಡಿಕೆ ಪೌಡ್ರನ್ನ ಮನೆಯಲ್ಲೇ, ಹೊರಗಡೆ ತರೋದ್ಕಿಂತ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡ್ತಿರ್ಬೋದು ನೀವು.
ಅಡಿಕೆ ಪುಡಿ. ಹ್ಞೂ.
ಜಿಗಿಬೇಕು. ರುಚಿಯಾದ, ಟೇಸ್ಟಿಯಾದ, ಊಟ ಆದ ಮೇಲೆ ಸವಿಯುವಂಥ ಅಡಿಕೆ ಪುಡಿ ಸಿದ್ಧ. ತುಂಬ ಸೊಗಸಾಗಿದೆ. ರೆಡಿಯಾಗುವಂಥ ಅಡಿಕೆ ಪೌಡ್ರು, ಅಡಿಕೆ ಪುಡಿ, ಕಲರ್ಫುಲ್ ಅಡಿಕೆ ಪುಡಿ.